ನಮಸ್ಕಾರ. ಇಂದು ನಾವು ಪಂಚ ದಕ್ಷಿಣಾಮೂರ್ತಿ ಸ್ಥಳಗಳು ಎಂದು ಕರೆಯಲ್ಪಡುವ ಮಯಿಲಾಡುತುರ ಸುತ್ತಮುತ್ತಲಿನ ಐದು ಪವಿತ್ರ ದೇವಾಲಯಗಳಿಗೆ ದೈವಿಕ ಪ್ರಯಾಣವನ್ನು ಪ್ರಾರಂಭಿಸುತ್ತೇವೆ. ಒಂದೇ ದಿನದಲ್ಲಿ ಎಲ್ಲಾ ಐದು ದೇವಾಲಯಗಳಿಗೆ ಭೇಟಿ ನೀಡುವುದರಿಂದ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ, ಗುರು ದೋಷವನ್ನು ಗುಣಪಡಿಸುತ್ತದೆ ಮತ್ತು ಆಶೀರ್ವಾದವನ್ನು ತರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಈಗ ನಾವು ಈ ಐದು ಪವಿತ್ರ ದೇವಾಲಯಗಳಿಗೆ ಒಟ್ಟಿಗೆ ಪ್ರಯಾಣಿಸೋಣ. ನಮ್ಮ ಪ್ರಯಾಣವು ಮಯಿಲಾಡುತುರೈನ ಭವ್ಯವಾದ ಮಯೂರನಾಥರ್ ದೇವಸ್ಥಾನದಿಂದ ಪ್ರಾರಂಭವಾಗುತ್ತದೆ. ಇಲ್ಲಿ ಪಾರ್ವತಿ ದೇವಿಯು ಒಮ್ಮೆ ಪೀಹೆನ್ ರೂಪವನ್ನು ತೆಗೆದುಕೊಂಡು ಶಿವನು ನವಿಲಿನಂತೆ ಕಾಣಿಸಿಕೊಂಡು ಅವಳೊಂದಿಗೆ ಒಂದಾಗುವವರೆಗೂ ತಪಸ್ಸು ಮಾಡಿದಳು. ಆದ್ದರಿಂದ ಇಲ್ಲಿನ ಭಗವಂತನನ್ನು ಮಯೂರನಾಥರ್ ಎಂದು ಕರೆಯಲಾಗುತ್ತದೆ. ಈ ದೇವಾಲಯವು ಭವ್ಯವಾದ ಒಂದು ನೂರು ಅರವತ್ತೈದು ಅಡಿ ರಾಜಗೋಪುರ, ವಿಶಾಲವಾದ ಪ್ರಾಕಾರಗಳು, ಪವಿತ್ರ ತೀರ್ಥಗಳು ಮತ್ತು ಕಾವೇರಿ ಪ್ರವಾಹದಿಂದ ಭಕ್ತರನ್ನು ರಕ್ಷಿಸಿದ ಶಿವನ ದಂತಕಥೆಗಳನ್ನು ಹೊಂದಿದೆ. ಮುಂದೆ ನಾವು ಉತ್ತರಕ್ಕೆ ಮೇಧಾ ದಕ್ಷಿಣಾಮೂರ್ತಿ ದೇವಾಲಯ ಎಂದು ಕರೆಯಲ್ಪಡುವ ತಿರುಂದಲೂರು ವಲ್ಲಾರ್ ಕೋಯಿಲ್ಗೆ ಪ್ರಯಾಣಿಸುತ್ತೇವೆ. ಇಲ್ಲಿ ಭಗವಂತನು ಬಹಳ ಅಪರೂಪದ ರೂಪದಲ್ಲಿ ದರ್ಶನ ನೀಡುತ್ತಾನೆ. ನಂದಿಯ ಮೇಲೆ ಕುಳಿತಿರುವ ದಕ್ಷಿಣಾಮೂರ್ತಿ. ದಂತಕಥೆಯ ಪ್ರಕಾರ ನಂದಿ ಒಮ್ಮೆ ಅಹಂಕಾರಿಯಾದನು, ಶಿವನಿಗೆ ಮಾಡಿದ ಸೇವೆಯ ಬಗ್ಗೆ ಹೆಮ್ಮೆಪಟ್ಟನು. ಅವನನ್ನು ದೀನಗೊಳಿಸಲು ಭಗವಂತನು ನಂದಿಯ ಕುತ್ತಿಗೆಯ ಮೇಲೆ ಕೂದಲಿನ ಒಂದೇ ಎಳೆಯನ್ನು ಇರಿಸಿದನು. ಅದನ್ನು ನಂದಿ ಸಹಿಸಲಾಗಲಿಲ್ಲ. ತನ್ನ ಮೂರ್ಖತನವನ್ನು ಅರಿತುಕೊಂಡ ನಂದಿ ಇಲ್ಲಿ ತಪಸ್ಸು ಮಾಡಿದನು ಮತ್ತು ಭಗವಂತನು ಅವನನ್ನು ಆಶೀರ್ವದಿಸಿದನು. ನಮ್ಮ ಮುಂದಿನ ನಿಲ್ದಾಣವು ಮಯಿಲಾಡುತುರೈನ ದಕ್ಷಿಣಕ್ಕಿರುವ ಪೆರುಂಚೇರಿಯಲ್ಲಿದೆ. ಇದು ಚೋಳರ ಕಾಲದಲ್ಲಿ ನಿರ್ಮಿಸಲಾದ ಪ್ರಾಚೀನ ವಾಕೇಶ್ವರರ್ ದೇವಾಲಯವಾಗಿದೆ. ಇಲ್ಲಿ ಗುರು ಭಗವಾನರು ಸ್ವತಃ ದೇವತೆಗಳ ಗುರುವಾಗುವ ವರವನ್ನು ಪಡೆಯಲು ಶಿವನನ್ನು ಪೂಜಿಸಿದರು. ಅದಕ್ಕಾಗಿಯೇ ಭಗವಂತನನ್ನು ವಕ್ಕು ನಲ್ಕಿಯಾವಲ್ಲಲ್ ಶ್ರೀ ವಕೀಶ್ವರರ್ ಎಂದು ಕರೆಯಲಾಗುತ್ತದೆ. ಬೃಹಸ್ಪತಿಗೆ ಗುರುವಿನ ಸ್ಥಾನಮಾನವನ್ನು ನೀಡಿದ ಉದಾರ. ಇಲ್ಲಿನ ದಂತಕಥೆಗಳು ದಕ್ಷ ಯಜ್ಞದ ನಂತರ ಸೂರ್ಯನು ತನ್ನ ಹಲ್ಲುಗಳನ್ನು ಮರಳಿ ಪಡೆದಿರುವುದಕ್ಕೆ ಮತ್ತು ದಾರುಕಾವನಂನ ಓಶಿಗಳನ್ನು ಶಿವನು ಭಿಕ್ಷಾದಾನವಾಗಿ ವಿನಮ್ರಗೊಳಿಸಿದ್ದಕ್ಕೆ ಸಂಬಂಧಿಸಿದೆ. ಪಶ್ಚಿಮಕ್ಕೆ ವಜಿಕಾತುಂ ವಲ್ಲಾರ್ ಎಂದು ಕರೆಯಲ್ಪಡುವ ಮೂವಲೂರು ಮಾರ್ಗ ಸಹಾಯೇಶ್ವರರ್ ದೇವಾಲಯವಿದೆ. ಇಲ್ಲಿ ಭಗವಂತನನ್ನು ಸರಿಯಾದ ಮಾರ್ಗವನ್ನು ತೋರಿಸುವವನು ಎಂದು ಹೊಗಳಲಾಗಿದೆ. ಈ ದೇವಾಲಯವು ತ್ರಿಪುರಾಂತಕ ಸಂಹಾರದ ಕಥೆಯೊಂದಿಗೆ ಸಂಬಂಧ ಹೊಂದಿದೆ. ಅಲ್ಲಿ ಬ್ರಹ್ಮ ಮತ್ತು ವಿಷ್ಣು ಶಿವನ ಶ್ರೇಷ್ಠತೆಯನ್ನು ಅರಿತುಕೊಂಡರು. ಮಹಿಷಾಸುರನನ್ನು ಕೊಂದ ನಂತರ ದುರ್ಗಾದೇವಿಯು ತನ್ನ ಸೌಂದರ್ಯವನ್ನು ಕಳೆದುಕೊಂಡಳು ಎಂದು ಮತ್ತೊಂದು ದಂತಕಥೆ ಹೇಳುತ್ತದೆ. ಇಲ್ಲಿ ಶಿವನನ್ನು ಪೂಜಿಸುವ ಮೂಲಕ ಅವಳು ತನ್ನ ದೈವಿಕ ರೂಪವನ್ನು ಮರಳಿ ಪಡೆದಳು. ಈ ದೇವಾಲಯವು ಒಂದು ವಿಶಿಷ್ಟ ಲಕ್ಷಣವನ್ನು ಹೊಂದಿದೆ. ಬಲಿಪೀಸನ್ನ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ನಂದಿಗಳನ್ನು ಇರಿಸಲಾಗಿದೆ. ಅಂತಿಮವಾಗಿ ನಾವು ಪೂರ್ವಕ್ಕೆ ವಿಲಾನಗರಕ್ಕೆ ಪ್ರಯಾಣಿಸುತ್ತೇವೆ. ಉಚಿರವನೇಶ್ವರರ್ ದೇವಾಲಯ ಎಂದು ಕರೆಯಲ್ಪಡುವ ತುರೈಕಟ್ಟುಂ ವಲ್ಲಾರ್ ದೇವಸ್ಥಾನಕ್ಕೆ ಪ್ರಯಾಣಿಸುತ್ತೇವೆ. ಇದು ಸಂತ ಜ್ಞಾನಸಂಬಂಧರ್ ಹಾಡಿದ ಪಾದಲ್ ಪೆಟ್ರ ಸ್ಥಳನ್. ಇಲ್ಲಿ ಅರುಳ್ವಿತನ್ ಎಂಬ ಯುವ ಭಕ್ತನು ಶಿವನ ಪೂಜೆಗೆ ಹೂವುಗಳನ್ನು ತರಲು ಕಾವೇರಿ ನದಿಯನ್ನು ದಾಟುತ್ತಿದ್ದನು. ಅವನ ಭಕ್ತಿಯಿಂದ ಸಂತೋಷಗೊಂಡ ಭಗವಂತನು ಅವನನ್ನು ರಕ್ಷಿಸಿದನು. ಹೀಗಾಗಿ ಈ ದೇವತೆಯನ್ನು ತುರೈಕಟ್ಟುಂ ವಲ್ಲಲ್ ಎಂದು ಕರೆಯಲಾಗುತ್ತದೆ. ಜೀವನದ ಕಷ್ಟದ ನದಿಗಳಲ್ಲಿ ಭಕ್ತರಿಗೆ ಸುರಕ್ಷಿತವಾಗಿ ಮಾರ್ಗದರ್ಶನ ನೀಡುವ ಲೋಕೋಪಕಾರಿ. ಇಂದಿಗೂ ಭಕ್ತರು ವಿಜಲ್ ಹುಲ್ಲಿನಲ್ಲಿ ಸ್ಥಳ ವೃಕ್ಷದಲ್ಲಿ ಪವಿತ್ರ ಗಂಟುಗಳನ್ನು ಕಟ್ಟುತ್ತಾರೆ. ಮಕ್ಕಳಿಗಾಗಿ ಮತ್ತು ಸಮಸ್ಯೆಗಳಿಂದ ಪರಿಹಾರಕ್ಕಾಗಿ ಪ್ರಾರ್ಥಿಸುತ್ತಾರೆ. ಎಲ್ಲಾ ಐದು ದೇವಾಲಯಗಳ ವಿವರಗಳಿಗಾಗಿ ನನ್ನ ವಿವರವಾದ ಬ್ಲಾಗ್ ನೋಡಿ. ವೆಬ್ ಲಿಂಕ್ ವಿವರಣೆಯಲ್ಲಿದೆ. ರಂಗ್ ನಮಃ ಶಿವಾಯ.